Om shanti. ವಾಣಿ ಡೇಟು ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಇಡೀ ಪ್ರಪಂಚದ ಸತ್ಯ ಸತ್ಯವಾದ ಮಿತ್ರರಾಗಿದ್ದೀರಿ. ಅಂದ ಮೇಲೆ ನಿಮಗೆ ಯಾರೊಂದಿಗೂ ಶತ್ರುತ್ವವಿರಬಾರದು. ಪ್ರಶ್ನೆ: ನೀವು ಆತ್ಮಿಕ ಸೈನಿಕರಾಗಿದ್ದೀರಿ. ನಿಮಗೆ ತಂದೆಯ ಯಾವ ಆದೇಶವು ಸಿಕ್ಕಿದೆ ಅದನ್ನು ಕಾರ್ಯದಲ್ಲಿ ತರಬೇಕಾಗಿದೆ. ಉತ್ತರ: ನಿಮಗೆ ತಂದೆಯು ಆದೇಶವಾಗಿದೆ, ಸದಾ ಬ್ಯಾಡ್ಜ್ ಹಾಕಿಕೊಂಡಿರಿ. ಯಾರಾದರೂ ಇದೇನು, ನೀವು ಯಾರು ಎಂದು ಕೇಳಿದರೆ ತಿಳಿಸಿ, ನಾವು ಇಡೀ ಪ್ರಪಂಚದಿಂದ ಕಾಮಾಗ್ನಿಯನ್ನು ಆರಿಸುವಂತಹ ಅಗ್ನಿಶಾಮಕ ದಳದವರಾಗಿದ್ದೇವೆ. ಈ ಸಮಯದಲ್ಲಿ ಇಡೀ ಪ್ರಪಂಚದಲ್ಲಿ ಕಾಮಾಗ್ನಿಯು ಹತ್ತಿಕೊಂಡಿದೆ. ನಾವು ಎಲ್ಲರಿಗೆ ಸಂದೇಶ ಕೊಡುತ್ತೇವೆ. ಈಗ ಪವಿತ್ರರಾಗಿ ದೈವಿ ಗುಣಗಳನ್ನು ಧಾರಣೆ ಮಾಡಿ, ಆಗ ನಿಮ್ಮ ಜೀವನದ ದೋಣಿಯು ಪಾರಾಗುವುದು. ಧಾರಣೆಗಾಗಿ ಎಂದೂ ಪರಸ್ಪರ ಮುನಿಸಿಕೊಂಡು ಸರ್ವಿಸ್ನಲ್ಲಿ ಮೋಸ ಮಾಡಬಾರದು, ವಿಘ್ನರೂಪವಾಗಬಾರದು, ತನ್ನ ನಿರ್ಬಲತೆಯನ್ನು ತೋರಿಸಬಾರದು, ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಬೇಕು. ಎಂದಾದರೂ ಯಾರೊಂದಿಗಾದರೂ ಜಗಳವಾಯಿತು, ಅದು ಕಳೆದು ಹೋಯಿತೆಂದರೆ ಮತ್ತೆ ಅದರ ಚಿಂತನೆ ಮಾಡಬಾರದು. ಯಾರಾದರೂ ಹೆಚ್ಚು ಕಡಿಮೆ ಮಾತನಾಡಿದರೂ ಸಹ ನೀವು ಅದನ್ನು ಮರೆತು ಬಿಡಿ. ಕಲ್ಪದ ಹಿಂದೆಯೂ ಹೀಗೆ ಮಾತನಾಡಿದ್ದರು, ಈ ಮಾತನ್ನು ಮತ್ತೆಂದೂ ಮಾತನಾಡಲು ಬೇಡಿ. ವರದಾನ: ಶಾಂತಿಯ ದೂತರಾಗಿ ಸರ್ವರಿಗೆ ಶಾಂತಿಯ ಸಂದೇಶ ಕೊಡುವಂತಹ ಮಾಸ್ಟರ್ ಶಾಂತಿ ಶಕ್ತಿದಾತ ಭವ. ತಾವು ಮಕ್ಕಳು ಶಾಂತಿಯ ಸಂದೇಶವಾಹಕರು, ಶಾಂತಿಯ ದೂತರಾಗಿರುವಿರಿ. ಎಲ್ಲೇ ಇದ್ದರೂ ಸದಾ ನಿಮ್ಮನ್ನು ಶಾಂತಿ ದೂತ ಎಂದು ತಿಳಿದು ನಡೆಯಿರಿ. ಶಾಂತಿಯ ದೂತರಾಗಿರುವಿರಿ, ಶಾಂತಿಯ ಸಂದೇಶ ಕೊಡುವಂಥವರು. ಇದರಲ್ಲಿ ಸ್ವಯಂ ಸಹ ಶಾಂತಿ ಸ್ವರೂಪ ಶಕ್ತಿಶಾಲಿಗಳಾಗಿರುವಿರಿ ಮತ್ತು ಬೇರೆಯವರಿಗೂ ಸಹ ಶಾಂತಿಯನ್ನು ಕೊಡುತ್ತಿರುವಿರಿ. ಅವರು ಅಶಾಂತಿ ಕೊಟ್ಟರೂ ನೀವು ಶಾಂತಿಯನ್ನು ಕೊಡಿ. ಅವರು ಬೆಂಕಿ ಹಚ್ಚಲಿ, ನೀವು ನೀರನ್ನು ಹಾಕಿ. ಇದೇ ನೀವು ಶಾಂತಿಯ ಮೆಸೆಂಜರ್. ಮಾಸ್ಟರ್ ಶಾಂತಿ ಶಕ್ತಿದಾತ ಮಕ್ಕಳ ಕರ್ತವ್ಯವಾಗಿದೆ. ಸ್ಲೋಗನ್: ಹೇಗೆ ಶಬ್ದದಲ್ಲಿ ಬರುವುದು ಸಹಜ ಎನಿಸುತ್ತದೆ, ಹಾಗೆ ಶಬ್ದದಿಂದ ದೂರ ಹೋಗುವುದು ಸಹ ಸಹಜವಾಗಬೇಕು. ಅವ್ಯಕ್ತ ಸೂಚನೆ: ಈಗ ಲಗನ್ನಿನ ಅಂದರೆ ಪ್ರೀತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ.
ಯೋಗದಲ್ಲಿ ಸದಾ ಲೈಟ್ ಹೌಸ್ ಮತ್ತು ಮೈಟ್ ಹೌಸ್ ಸ್ಥಿತಿಯ ಅನುಭವ ಮಾಡಿ. ಜ್ಞಾನವು ಲೈಟ್ ಆಗಿದೆ ಮತ್ತು ಯೋಗವು ಮೈಟ್ ಆಗಿದೆ. ಜ್ಞಾನ ಮತ್ತು ಯೋಗ ಎರಡು ಶಕ್ತಿಗಳು ಲೈಟ್ ಮತ್ತು ಮೈಟ್ ಸಂಪನ್ನವಾಗಿರಲಿ. ಇದಕ್ಕೆ ಹೇಳಲಾಗುತ್ತದೆ ಮಾಸ್ಟರ್ ಸರ್ವಶಕ್ತಿವಂತ. ಇಂತಹ ಶಕ್ತಿಶಾಲಿ ಆತ್ಮರು ಯಾವುದೇ ಪರಿಸ್ಥಿತಿಗಳನ್ನು ಸೆಕೆಂಡಿನಲ್ಲಿ ಪಾರು ಮಾಡಿ ಬಿಡುತ್ತಾರೆ. om shanti.